ನಮಸ್ಕಾರ ವೀಕ್ಷಕರೇ, ಗರುಡ ಪುರಾಣ ಪ್ರಕಾರ ಒಬ್ಬ ವ್ಯಕ್ತಿ ಮರಣಿಸಿದ ನಂತರ 13 ದಿನಗಳವರೆಗೂ ಅವನ ಆತ್ಮವು ಆತನ ಕುಟುಂಬದ ಸುತ್ತಲೇ ಸುತ್ತುತ್ತಿರುತ್ತದೆ. 13 ದಿನಗಳವರೆಗೂ ಆ ಆತ್ಮ ಈ ಲೋಕವನ್ನು ತೊರೆದು ಹೋಗುವುದಿಲ್ಲ. ಮರಣದ ನಂತರ ಆತ್ಮದ ಪರಿಸ್ಥಿತಿ ಏನು? ಆತ್ಮದ ಭಾವನೆ ಹೇಗಿರುತ್ತದೆ? 13 ದಿನಗಳ ಬಳಿಕ ಆತ್ಮ ಎಲ್ಲಿಗೆ ಹೋಗುತ್ತದೆ? ಆತ್ಮ ಪಡುವ ವೇದನೆ ಏನು? ಈ ಎಲ್ಲ ವಿಷಯವನ್ನು ಈ ವಿಡಿಯೋ ಮೂಲಕ ತಿಳಿಯೋಣ ಬನ್ನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಸಾವು ಎಲ್ಲರಿಗೂ ಒಂದಲ್ಲ ಒಂದು ದಿನ ಬರಲೇಬೇಕು. ಇದು ನಿರಾಕರಿಸಲಾಗದಂತಹ ಸತ್ಯ. ಒಬ್ಬ ವ್ಯಕ್ತಿ ಮರಣಿಸಿದ ನಂತರ ಅವನ ಆತ್ಮವು ದೇಹದಿಂದ ದೂರಾಗುತ್ತದೆ. ಆ ಸಮಯದಲ್ಲಿ ಆತ್ಮವು ಸ್ವಲ್ಪ ಹೊತ್ತಿನವರೆಗೂ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಉಳಿಯುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಆತ್ಮಕ್ಕೆ ಪ್ರಜ್ಞೆ ಬಂದ ನಂತರವೇ ಅದು ದೇಹದಿಂದ ದೂರಾಗಿರುವ ವಿಷಯ ಅದಕ್ಕೆ ತಿಳಿದು ಬರುತ್ತದೆ. ಬಳಿಕ ಆತ್ಮವು ತನ್ನ ದೇಹ, ಕುಟುಂಬದ ಸದಸ್ಯರನ್ನು ನೋಡಿ ಬಹಳ ಕಣ್ಣೀರು ಹಾಕುತ್ತದೆ. ತನ್ನ ಸಂಬಂಧಿಕರೊಂದಿಗೆ ಮಾತನಾಡಲು ಬಹಳ ಪ್ರಯತ್ನಿಸುತ್ತದೆ. ಅದು ಸಾಧ್ಯವಾಗದಿದ್ದಾಗ ಮತ್ತೆ ತನ್ನ ದೇಹದೊಳಗೆ ಪ್ರವೇಶಿಸಲು ಒದ್ದಾಡುತ್ತದೆ. ಆದರೆ ಒಂದು ಬಾರಿ ದೇಹದಿಂದ ಹೊರಬಂದ ಆತ್ಮವು ಮತ್ತೆ ಅದೇ ದೇಹದೊಳಗೆ ಪ್ರವೇಶಿಸಲು ಸಾಧ್ಯವಾಗುವುದಿಲ್ಲ. ಇದರ ಬಳಿಕ ಯಮದೂತರು ಅಲ್ಲಿಗೆ ಬಂದು ಆ ಆತ್ಮವನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಆ ಆತ್ಮದ ಪಾಪ ಪುಣ್ಯಗಳನ್ನು ಲೆಕ್ಕಿಸಿ ಬಳಿಕ ಆತ್ಮವನ್ನು ಮತ್ತೆ ತನ್ನ ದೇಹದ ಬಳಿ ಕಳಿಸುತ್ತಾರೆ. ಆತ್ಮವನ್ನು ಮತ್ತೆ ಕಳಿಸಲು ಕಾರಣವೇನೆಂದರೆ ಅದು ಕೊನೆಯ ಬಾರಿ ತನ್ನ ಬಂಧು ಮಿತ್ರರು, ಅದುವರೆಗೂ ನಿವಾಸವಿದ್ದ ದೇಹ, ಹೆಂಡತಿ, ಮಕ್ಕಳು, ಮನೆ ಮಠ ಎಲ್ಲವನ್ನೂ ಕಣ್ತುಂಬ ನೋಡಿ ಭೂಲೋಕದಿಂದ ಋಣಮುಕ್ತನಾಗುವುದಕ್ಕಾಗಿ ಆತ್ಮವನ್ನು ಪುನಃ ಭೂಲೋಕಕ್ಕೆ ಕಳಿಸಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಸಾವಿನ ನಂತರ ಪ್ರತಿಯೊಬ್ಬ ವ್ಯಕ್ತಿಯ ಆತ್ಮವು 13 ದಿನಗಳ ಕಾಲ ಭೂಲೋಕದಲ್ಲಿ ನಿವಾಸವಿದ್ದು ಅಲ್ಲಿ ತನ್ನ ಕುಟುಂಬದ ಸದಸ್ಯರು ಕೊಡುವ ಪಿಂಡ ಅಥವಾ ಆಹಾರ ಹಾಗೂ ಪಾನೀಯಗಳನ್ನು ಸೇವಿಸಿ 13 ದಿನಗಳ ನಂತರ ಎಲ್ಲ ವಿಧಿವಿಧಾನಗಳನ್ನು ಮುಗಿಸಿಕೊಂಡು ಭೂಲೋಕ ತೊರೆಯಲು ಸಿದ್ಧವಾಗುತ್ತದೆ. ಇದೇ ಕಾರಣದಿಂದಲೇ ನಾವು ನಮ್ಮ ಪ್ರೀತಿ ಪಾತ್ರರು ಸತ್ತ ಬಳಿಕ 13 ದಿನಗಳವರೆಗೂ ತಪ್ಪದೇ ಅವರ ಫೋಟೋ ಮುಂದೆ 3 ಬಾರಿಯೂ ಊಟ, ನೀರು ಕಡಾಖಂಡಿತವಾಗಿಯೂ ಇಡಲೇಬೇಕು. ಇಲ್ಲದಿದ್ದರೆ ತನ್ನನ್ನು ಸತ್ತ ಕೂಡಲೇ ಮರೆತರೆಂದು ಭಾವಿಸಿ ಆತ್ಮ ಬೇಸರಗೊಂಡು ತಮ್ಮ ಕುಟುಂಬದವರನ್ನು ಶಪಿಸುತ್ತದೆ. ಆತ್ಮ ತನ್ನ ದೇಹದಿಂದ ದೂರಾಗಿದ್ದಕ್ಕಾಗಿ ಅನುಕ್ಷಣ ಕೊರಗುತ್ತಿರುವುದರಿಂದ ಅದು ಬಹಳಾನೇ ಸೂಕ್ಷ್ಮವಾಗಿರುತ್ತದೆ. ಆ ಸಮಯದಲ್ಲಿ ನಾವು ಮಾಡುವ ಸಣ್ಣ ತಪ್ಪು ಸಹ ಆತ್ಮಕ್ಕೆ ಬಹಳಾನೇ ದುಃಖ, ಕೋಪ ಉಂಟು ಮಾಡುತ್ತದೆ. ಆದ್ದರಿಂದ ಆ ವ್ಯಕ್ತಿಯು ಬದುಕಿರುವಾಗ ನಾವು ಅವರನ್ನು ಎಷ್ಟು ಜಾಗೃತವಾಗಿ ನೋಡಿಕೊಂಡಿರುತ್ತೇವೋ ಅದಕ್ಕಿಂತಲೂ 100 ಪಟ್ಟು ಜಾಗೃತೆಯಿಂದ ಸತ್ತ ನಂತರವೂ 13 ದಿನಗಳವರೆಗೂ ನೋಡಿಕೊಳ್ಳಬೇಕು. 12 ದಿನಗಳ ನಂತರ ಈ ಭೂಲೋಕ ತೊರೆಯುವ ಮುನ್ನ ಆತ್ಮವು ಹೆಬ್ಬೆರಳಿನ ಗಾತ್ರದ ರೂಪವನ್ನು ಪಡೆಯುತ್ತದೆ. ಆ ಆತ್ಮವನ್ನು 13ನೇ ದಿನದಂದು ಯಮದೂತರು ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ. ಯಮಲೋಕದ ಪ್ರಯಾಣವು ಬಹಳಾನೇ ಕಷ್ಟಕರವಾಗಿರುತ್ತದೆ. ಆ ಮಾರ್ಗದಲ್ಲಿ ವ್ಯಕ್ತಿ ಬದುಕಿದ್ದಾಗ ಮಾಡಿದ ಕರ್ಮಾನುಸಾರವಾಗಿ ಬಹಳ ಶಿಕ್ಷೆಗಳನ್ನು ಅನುಭವಿಸುತ್ತಾನೆ. ಇನ್ನು ಅತಿಯಾಗಿ ಪಾಪ ಮಾಡಿದವರು ಇತ್ತ ಭೂಲೋಕವೂ ಇಲ್ಲದೆ ಅತ್ತ ಯಮಲೋಕವೂ ಇಲ್ಲದೆ ಪ್ರೇತಲೋಕದಲ್ಲಿ ಅಲೆದಾಡುತ್ತಿರುತ್ತವೆ. ಪಾಪವೇ ಮಾಡದೆ ಕೇವಲ ಪುಣ್ಯವನ್ನೇ ಮಾಡಿರುವವನು ವಿಷ್ಣು ಲೋಕಕ್ಕೆ ಕರೆದೊಯ್ಯಲಾಗುತ್ತದೆ. ಕೆಲವು ಆತ್ಮಗಳು ಬದುಕಿರುವಾಗ ಮಾಡಿದ ಪುಣ್ಯ ಕಾರ್ಯಗಳಿಂದ ದೇವಲೋಕ ಅಥವಾ ಪಿತೃಲೋಕದಲ್ಲಿ ಸ್ಥಾನ ಪಡೆಯುತ್ತವೆ. ಅಂತಹ ಆತ್ಮಗಳು ಪುನಃ ಪುನರ್ಜನ್ಮ ಪಡೆಯುವವರೆಗೂ ಅಲ್ಲೇ ವಾಸಿಸುತ್ತವೆ. ಚಂದ್ರನ ಮೇಲಿರುವ ಮತ್ತೊಂದು ಪ್ರಪಂಚವೇ ಪಿತೃಲೋಕ. ಮರಣದ ನಂತರ ಯಮದೂತರು ಆತ್ಮವನ್ನು ಯಮಲೋಕಕ್ಕೆ ಕರೆಯುವಾಗ ಒಂದು ದಿನದಲ್ಲಿ 16,000 ಕಿಲೋಮೀಟರ್ಗಳಷ್ಟು ಆತ್ಮವನ್ನು ಚಿತ್ರಹಿಂಸೆ ಕೊಡುತ್ತಾ ಓಡಿಸುತ್ತಾರೆ. ಅದೇ ಕಾರಣದಿಂದಲೇ ಪಿಂಡ ಪ್ರದಾನ ಹಾಗೂ ಬ್ರಾಹ್ಮಣರಿಗೆ ಅನ್ನದಾನ ಮಾಡಬೇಕು. ವ್ಯಕ್ತಿ ಮರಣಿಸಿದ ಒಂದು ವರ್ಷದವರೆಗೂ ಪ್ರತಿ ತಿಂಗಳು ಅವರು ಸತ್ತ ದಿನದಂದು ತಿಥಿ ಆಚರಿಸಬೇಕು. ತಿಥಿ ಎಂದ ಕೂಡಲೇ ಆಡಂಬರವಾಗಿ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿ ಮಾಡಿದ ಆಹಾರವನ್ನು ನಿಮ್ಮ ಪ್ರೀತಿ ಪಾತ್ರರ ಫೋಟೋ ಮುಂದೆ ಸ್ವಲ್ಪ ಇಟ್ಟರೆ ಸಾಕು. ಹೀಗೆ ಮಾಡುವುದರಿಂದ ಆ ಆತ್ಮಕ್ಕೆ ಶಕ್ತಿ ಹೆಚ್ಚಾಗಿ ಯಮದೂತರು ಕೊಡುವ ಶಿಕ್ಷೆಗಳನ್ನು ತಡೆದುಕೊಳ್ಳುತ್ತದೆ. ಇಲ್ಲದಿದ್ದರೆ ಆತ್ಮವು ಒಂದು ಕಡೆ ಹಸಿವಿನಿಂದ ನರಳುತ್ತಾ, ಒಂದೆಡೆ ದಿನಕ್ಕೆ 16,000 ಕಿಲೋಮೀಟರ್ಗಳು ಓಡುತ್ತಾ, ಮತ್ತೊಂದೆಡೆ ಯಮದೂತರ ಚಿತ್ರಹಿಂಸೆ ಅನುಭವಿಸಬೇಕಾಗುತ್ತದೆ. ಈ ರೀತಿ ಯಾವ ಕುಟುಂಬದವರು ಮಾಡುವುದಿಲ್ಲವೋ ಅವರು ಕುಟುಂಬ ಸದಸ್ಯರ ಶಾಪ ಹಾಗೂ ಪಿತೃದೋಷ ಅನುಭವಿಸಲೇಬೇಕು. ಧನ್ಯವಾದಗಳು.